ಇವತ್ತಿನ ರಾಮಾಚಾರಿ ಸೀರಿಯಲ್ ಸಂಚಿಕೆ ಏನಾಗುತ್ತೆ ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ. ಜಾನಕಿಯಮ್ಮ ಹೇಳ್ತಾ ಇದ್ದಾರೆ, ರಾಮಾಚಾರಿ ಈ ರೀತಿ ಮಾಡಬಾರ್ದಿತ್ತು ಕಣೋ ನೀನು, ಅವಳು ತುಂಬ ನಿನ್ನಂಗೆ ಆಟ ಆಡಿಸ್ಬೇಕು ಅಂತ ಆಟ ಆಡಿಸಿದ್ಲು, ಅವಳಿಗೆ ಚೆನ್ನಾಗಿ ಬೈದು ಕಳಿಸಿದ್ಯಾ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಾಮಾಚಾರಿ ಓಡೋಗ್ತಾನೆ ಚಾರು ಹತ್ರ. ಇಲ್ಲಿ ಜಯಸಿಂಹನ್ಗೆ ತುಂಬ ಟೆನ್ಷನ್ ಆಗಿದೆ. ಏನಾಗಿದೆ, ಸಡನ್ನಾಗಿ ಫೋನ್ ಮಾಡಿದರೆ ಇನ್ನೂ ನಿನ್ನ ಮಗಳ ಏನಾದರೂ ಮಾಡಿಬಿಡ್ತೀನಿ ಅಂತ ಬೇರೆ ಹೇಳಿದನಲ್ಲ, ಏನು ಆಗಿರ್ಬೋದು ಅವ್ರ ಮನೆಯಲ್ಲಿ ಈ ರೀತಿ ಎಲ್ಲ ತುಂಬ ಟೆನ್ಷನ್ನಿಂದ ಫೋನ್ ಕಟ್ ಮಾಡಿದಾನಂದ್ರೆ ಏನು ನಡೆದಿರ್ಬೋದು ಅನ್ನೋದೇ ಊಹೆ ಮಾಡ್ಕೊಳಕ್ಕಾಗ್ತಿಲ್ವಲ್ಲೋ. ಏ JK, ಅಲ್ಲಿ ಯಾರನ್ನೋ ಬಿಟ್ಟಿದ್ದೀನಿ ಅಸಿಸ್ಟೆಂಟ್ಗಳು ಅಂತ ಹೇಳ್ದಲ್ಲ, ಅವ್ರಿಗೆ ಫೋನ್ ಮಾಡಿ ಫಸ್ಟ್ ತಿಳ್ಕೊಳ್ಳೋ ನೀನು ಅಂತ ಹೇಳಿದಾಗ, ಬಾಬಾಜಿ ಒಂದು ಮಾತು ಹೇಳ, ಏನು ನಡೆದಿದೆ ಅನ್ನೋದು ನನಗೆ ಅಂದಾಜು ಮಾಡೋಕ್ಕಾಗ್ತಾ ಇಲ್ಲ, ಆದರೆ ಒಂದು ಊಹೆ ಮಾಡ್ಕೊಂಡು ಹೇಳ್ಬೋದು ಬಾಬಾಜಿ ಅಂತ JK ಹೇಳ್ತಾನೆ. ಅದು ಏನು ನಡೆದಿದೆ ಹೇಳೋ ಫಸ್ಟು ಅಂತ ಹೇಳ್ತಾನೆ. ನೋಡು ಬಾಬಾಜಿ, ಇದೆಲ್ಲ ಕ್ರಿಯೇಟ್ ಆಯ್ತಲ್ವಾ, ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ರಲ್ಲ ಅವರಿಬ್ರು, ಆ ಪ್ರೀತಿ ಮಾಡೋ ಮಧ್ಯದಲ್ಲಿ ಇಬ್ರಿಗೂ ಒಬ್ರಿಗೊಬ್ರು ಜಗಳಾಡಿರ್ತಾರೆ. ಜಗಳಾಡ್ಬಿಟ್ಟು ಅವನಿಗೆ ಅವಳು, ಅವನಿಗೆ ಇವನು ಚೆನ್ನಾಗಿ ಬೈಕೊಂಡಿರ್ತಾರೆ. ಬೈಕೋಬಿಟ್ಟು ಹಿಂಗೆ ಜಗಳಾಡ್ಕೊಂಡು ಚಾರುಲತಾ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡಿರ್ತಾಳೆ. ಆವಾಗ ರಾಮಾಚಾರಿ ಹಾಸ್ಪಿಟ್ಲಿಗೆ ಹಾಕೊಂಡು ಹೋಗಿರ್ತಾನೆ. ಆ ಟೈಮಲ್ಲಿ ಚಾರುಲತಾ ಸೀತಾಲಕ್ಷ್ಮಿ ಫೋನ್ ಮಾಡಿದ್ದಾಳೆ. ಫೋನ್ ಮಾಡಿದ ತಕ್ಷಣನೇ ಆಕಸ್ಮಿಕವಾಗಿ ತುಂಬ ಬೈದಿದ್ದಾನೆ. ಅಂದರೆ ಏನಾದರೂ ಚಾರು ಮೇಡಮ್ಗಾದರೆ ನಿನ್ನ ನಿಮ್ಮಪ್ಪನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿರ್ತಾನೆ ಬಾಬಾಜಿ ಅಂತ ಹೇಳ್ತಾನೆ. ಇಲ್ಲಿ ಒಬ್ರಿಗೆ ಕಾಲ್ ಮಾಡ್ತಾನೆ JK. ಇಲ್ಲಿ ಚಾರು ಮಾತ್ರ ತುಂಬ ಸಂತೋಷದಿಂದ ಕೂತ್ಕೊಂಡಿರ್ತಾಳೆ. ಆದರೆ ಅವಳಿಗೆ ಫೀಲ್ ಆಗ್ತಾ ಇರುತ್ತೆ, ಮೇಡಮ್ ನಾವು ಎಂಥ ಪರಿಸ್ಥಿತಿಯಲ್ಲಿ ಇದೀವಿ ಅಂತ ಗೊತ್ತಿದ್ದು ಕೂಡ ನೀವು ಯಾಕೆ ಮೇಡಮ್ ಈ ರೀತಿ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅಂದಿರ್ತಾನಲ್ವ ರಾಮಾಚಾರಿ, ಅದನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾಳೆ. ಆದರೆ ನಾನು ಈ ರೀತಿ ಮಾಡಬಾರ್ದಿತ್ತು, ನನಗೆ ಅದು ಐಡಿಯಾನೇ ಬರಲಿಲ್ಲ, ನಾನು ಯಾಕೆ ಈ ರೀತಿ ಮಾಡಕ್ಕೆ ಹೋದೆ, ಪಾಪ ರಾಮಾಚಾರಿ ತುಂಬ ನೋವು ಕೊಟ್ಬಿಟ್ನಲ್ಲ, ಏಕೆಂದರೆ ಅವ್ನು ಹಿಂದಿನ ದಿನ ನಡೆದಿರೋ ಘಟನೆಗಳೆಲ್ಲ ಅವನ ಮನಸ್ಸಲ್ಲೇ ಉಳ್ಕೊಂಡಿದ್ದೆ, ಆದರೆ ನಾನು ಈ ರೀತಿ ಮಾಡಿದ್ನಲ್ಲ ಅಂತ ತುಂಬ ಫೀಲ್ ಆಗ್ತಾ ಇರುತ್ತೆ. ರಾಮಾಚಾರಿ ಮಾತ್ರ ತುಂಬ ಖುಷಿಯಿಂದ ಅವ್ರನ್ನ ಮಾತಾಡ್ಸೋಣ ಅಂತೇಳಿ ಮನೆ ಒಳಗಡೆಯಿಂದ ಓಡ್ ಬರ್ತಾ ಇರ್ತಾನೆ. ಮೇಡಮ್ ಮೇಡಮ್ ನನಗೆ ಎಷ್ಟು ಸಂತೋಷದ ವಿಷಯ ಮುಚ್ಚಿಟ್ಬಿಟ್ರಲ್ಲ ಮೇಡಮ್, ನಾನು ತಂದೆ ಆಗ್ತಾ ಇದ್ದೀನ, ನಾನು ತಂದೆ ಆಗ್ತಿದ್ದೀನ ಅಂತ ಕೇಳ್ತಾಳೆ. ನೀನು ತಂದೆ ಆಗ್ತಿರೋದು ಒಂದೇ ಅಲ್ಲ, ನಾನು ಕೂಡ ತಾಯಿ ಆಗ್ತಿದ್ದೀನಿ ರಾಮಾಚಾರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹೇಳಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ ರಾಮಾಚಾರಿಗೆ. ಖುಷಿ ಆಗಿ ಮುತ್ತಿನ ಸುರಿ ಮಳೆನೇ ಸುರಿತಾನೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಮುತ್ತು ಕೊಟ್ಬಿಡ್ತಾನೆ. ಮೇಡಮ್ ಯಾಕೆ ಮೇಡಮ್ ಇಷ್ಟೊಂದೆಲ್ಲ ಬೇಜಾರು ಮಾಡಿಸಿದ್ರಿ ನನಗೆ, ನೀವು ಸಡನ್ನಾಗಿ ಹಾಗೆ ಹೇಳ್ಬೋದಿತ್ತಲ್ವಾ, ಯಾಕೆ ಈ ರೀತಿ ಸದಾಯಿಸಿದ್ರಿ? ರಾಮಾಚಾರಿ ಸಾರಿ ರಾಮಾಚಾರಿ, ನಾನು ಕೂಡ ತಪ್ಪು ಮಾಡಿದೆ, ಯಾಕಂದ್ರೆ ಇಂಥ ಪರಿಸ್ಥಿತಿಲಿ ಇರಬೇಕಾದಾಗ ನಿಮ್ಗೆ ಈ ರೀತಿ ಎಲ್ಲ ಮಾಡಬಾರ್ದಿತ್ತು ನಾನು, ಸಾರಿ ರಾಮಾಚಾರಿ ಅಂದಾಗ, ಇಲ್ಲ ಬಿಡಿ ಮೇಡಮ್, ನನ್ನ ಕಡೆಯಿಂದ ಕೂಡ ಸಾರಿ ನಿಮಗೆ, ಯಾಕೆಂದರೆ ನಿಮ್ಮನ್ನ ಚೆನ್ನಾಗಿ ಬೈದ್ಬಿಟ್ಟೆ ನಾನು, ನನಗೆ ತುಂಬ ಟೆನ್ಷನ್ ಆಗ್ಬಿಡ್ತು, ಯಾವ ರೀತಿ ಈ ಪರಿಸ್ಥಿತಿಲಿ ಇದ್ದೀವಿ ನಾವು, ಈ ರೀತಿ ಆಗೋಯ್ತಲ್ಲ ಅಂತ ಅಂದಾಗ ಚಾರು ಹೇಳ್ತಾಳೆ, ಇಲ್ಲ ರಾಮಾಚಾರಿ ತಪ್ಪೆಲ್ಲ ನಂದೆ, ಏಕೆ ಅಂತಂದರೆ ಇಂಥ ಪರಿಸ್ಥಿತಿಲಿ ನಾನಿಲ್ಲ ಅಂತಂದ್ರೆ ನೀನು ಎಷ್ಟು ಪ್ರೀತಿ ಮಾಡ್ತೀಯ ಅನ್ನೋದು ಒಂದು ನನಗೆ ಗೊತ್ತಾಗ್ಬಿಡ್ತು ರಾಮಾಚಾರಿ. ಖಂಡಿತವಾಗ್ಲೂ ನಾನಿಲ್ಲ ಅಂದ್ರೆ ನೀವಿಲ್ಲ ಅನ್ನೋದು ನನಗೆ ಇವಾಗ ಗೊತ್ತಾಯ್ತು. ಆದ್ರೆ ನನ್ನಿಂದ ನೀನು, ನಿನ್ನಿಂದ ನಾನು, ನಮ್ಮ ಪ್ರೀತಿ ಯಾವತ್ತೂ ಶಾಶ್ವತ ಉಳಿಬೇಕು ಅಂತಂದ್ರೆ ನಾವು ಸಾಯೋರ್ಗೆ ಇದೇ ರೀತಿ ಇರಬೇಕು ರಾಮಾಚಾರಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಮುತ್ತು ಕೊಡ್ತಾಳೆ ಅವನಿಗೆ. ತುಂಬಾ ಖುಷಿಯಿಂದ ಶೇರ್ ಮಾಡ್ಕೋತಾ ಇರ್ತಾರೆ ಪ್ರೆಗ್ನೆಂಟ್ ಆಗಿರೋ ವಿಷಯನ. ಇಲ್ಲ ರಾಮಾಚಾರಿ, ನೀವು ಎಷ್ಟು ಪ್ರೀತಿ ಮಾಡ್ತೀಯ ಅಂತ ನನ್ಗೆ ಇವತ್ತು ಕಣ್ಣಾರ ನೋಡಿದೆ ಅಂತ ಹೇಳ್ಬಿಟ್ಟು ಬನ್ನಿ ಮನೆ ಒಳಗಡೆ ಹೋಗೋಣ ಅಂತ ಹೇಳಿ ರಾಮಾಚಾರಿ, ಅಯ್ಯೋ ಇಷ್ಟು ದೂರ ಬಂದ್ರೆ ನೀವು ಪ್ರೆಗ್ನೆಂಟ್ ಇದ್ಬಿಟ್ಟು ಅಂತಂದ್ರೆ ಏನ್ ಎಷ್ಟು ದೂರ ಒಂದ್ ಮೈಲೆ ಏನಾದ್ರು ಬಂದಿದ್ದೀನ ರಾಮಾಚಾರಿ ಅಂದಾಗ, ಇಲ್ಲ ಮೇಡಮ್ ನಾನು ನಿಮ್ಮನ್ನ ಎತ್ಕೊಂಡೆ ಮನೆ ಒಳಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎತ್ಕೊಂಡು ಸುಮ್ಮನೆ ಸುತ್ತ ಹೊಡೆಸ್ಬಿಡ್ತಾನೆ ಅಲ್ಲೇ ರಾಮಾಚಾರಿ ಅಂತೂ. ತುಂಬಾ ಖುಷಿ ಪಡ್ತಾನೆ. ಖುಷಿ ಪಡೆದು ಇಳಿಸ್ಬಿಟ್ಟು ಅವಳ ಹಗ್ ಮಾಡಿ ಮುತ್ಕೊಟ್ಟು ಸಂಭ್ರಮನೇ ನೋಡಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಅಷ್ಟು ಖುಷಿ ಪಡ್ತಾರೆ ಗಂಡ ಹೆಂಡತಿ ಇಬ್ರು, ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಮತ್ತೆ ಮುತ್ತು ಕೊಡ್ತಾನೆ. ಅಯ್ಯೋ ರಾಮಾಚಾರಿ ಒಂದೇ ದಿನಕ್ಕೆ ಇಷ್ಟೊಂದೆಲ್ಲ ಕೊಟ್ರೆ ನಾನು ಎಲ್ಲಿ ಇಟ್ಕೊಳ್ಳೋದು ಅಂತ ಹೇಳ್ತಾಳೆ. ಮೇಡಮ್ ಇವತ್ತು ನನ್ನ ಖುಷಿಗಂತೂ ಹೇಳಕ್ಕೆ ಆಗಲ್ಲ ಬಿಡಿ ಮೇಡಮ್, ಅಷ್ಟು ಖುಷಿ ಆಗಿದೆ ನನಗೆ ನೀವು ಪ್ರೆಗ್ನೆಂಟ್ ಆಗಿರೋದು ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಕೊಡ್ತಲೇ ಇರ್ತಾನೆ. ಚಾರು ಮೇಡಮ್ ತುಂಬ ಹುಷಾರಾಗಿರ್ಬೇಕು, ಇನ್ಮೇಲೆ ನೀವು ತುಂಬ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾ ಇರ್ತಾನೆ. ಇಲ್ಲ ರಾಮಾಚಾರಿ, ಇಲ್ಲ ನಾವು ಇಬ್ರು ಕೂಡ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಚಾರುಲತಾ ಹೇಳ್ತಾಳೆ. ಆಯ್ತು ಮೇಡಮ್, ಈ ಖುಷಿಗಂತೂ ನನ್ಗೆ ಈ ತರ ಖುಷಿ ಕೊಟ್ರಲ್ಲ, ಇದಕ್ಕಿಂತ ಖುಷಿ ಬೇರೆ ಏನಿಲ್ಲ ಮೇಡಮ್, ನನ್ಗೆ ಅಷ್ಟು ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ರಾಮಾಚಾರಿ ಇನ್ಮೇಲೆ ನಾವು ಒಬ್ರು ಇಬ್ರಲ್ಲ ಮೂರ್ ಜನ ಆಗಿದ್ದೀವಿ, ನಮ್ಮ ಫ್ಯಾಮಿಲಿಲಿ ಇನ್ನೊಬ್ರು ಎಂಟ್ರಿ ಆಗ್ತಿದ್ದಾರೆ ನನ್ಗೂ ನಿನ್ಗೂ ಮಧ್ಯದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಚಾರುಲತಾ. ಆಗ ಮನೆ ಒಳಗಡೆವರೆಗೂ ಎತ್ಕೊಂಡೇ ಬರ್ತಾನೆ ರಾಮಾಚಾರಿ. ಅಲ್ಲಿಂದ ಇಳಿಸು ರಾಮಾಚಾರಿ, ಯಾರಾದ್ರೂ ನೋಡ್ತಾರೆ ಅಂದ್ರೆ, ಅಯ್ಯೋ ನನ್ನ ಹೆಂಡ್ತಿ ನಾನ್ ಎತ್ಕೊಂಡಿರ್ಬೇಕಾದಾಗ ಯಾರು ನೋಡಿದ್ರೆ ಏನ್ ಚಾರು ಮೇಡಮ್, ನಾನು ಇಳ್ಸೋದಿಲ್ಲ ಇವತ್ತು ನಿಮ್ಮನ್ನ ಮನೆ ಒಳಗಡೆವರೆಗೂ ನಾನು ಎತ್ಕೊಂಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ರಾಮಾಚಾರಿ ಎತ್ಕೊಂಡು ಬರ್ತಾ ಇರ್ತಾನೆ. ಎತ್ಕೊಂಡ್ ಬರ್ಬೇಕಾದಾಗ ಅಲ್ಲಿಗೆ ಮುರಾರಿ ಕೂಡ ಎಂಟ್ರಿ ಆಗ್ತಾನೆ. ತಿರ್ಗಾ ಇಲ್ಲಿ ಮಾತ್ರ ಇವಳು ಸೀತಾಲಕ್ಷ್ಮಿ ಹುಚ್ಚಿ, ದೊಡ್ಡ ಹುಚ್ಚಿ ಅಂತಾನೆ ಹೇಳ್ಬೋದು ಇವಳ. ಒಂದು ಫೋಟೋನ ತಗೊಂಡ್ ಬರ್ತಾಳೆ. ಆ ಫೋಟೋದಲ್ಲಿ ಇರೋದನ್ನ ಅದೆಲ್ಲ ಕವರೆಲ್ಲ ಕಿತ್ತಾಕ್ಬಿಟ್ಟು ನೇತಾಕ್ಬೇಕಂತ ನೋಡ್ತಾಳೆ. ಅವರಪ್ಪ ಏನಮ್ಮ ಇದು ಅಂದಾಗ, ಅಪ್ಪ ಚಾರು ಫೋಟೋನಪ್ಪ ಅಂತ ಹೇಳ್ತಾಳೆ. ಚಾರು ಫೋಟೋ ಏನಕ್ಕೆ ತಗೊಂಡ್ ಬಂದೆ ಅಮ್ಮ ನೀನು ಅಂದ್ರೆ, ನೀನೇನಾದ್ರೂ ಕ್ಷಮಿಸ್ಬಿಟ್ಟ ಅವಳ ಫ್ರೆಂಡ್ಶಿಪ್ ಮಾಡೋಣ ಅಂತ ಡಿಸೈಡ್ ಆಗಿದ್ಯಾ ಅಂತೇಳಿ ಜೆಕೆ ಕೇಳ್ತಾನೆ. ಅವಳನ್ನ ಫ್ರೆಂಡ್ಶಿಪ್ ಮಾಡೋದ, ಇನ್ನೇನ್ ಮಾಡ್ತಾರೆ, ಅವಳು ಸತ್ತೋದ್ಮೇಲೆ ಗೋಡೆಗೆ ತಾನೇ ಹಾಕ್ಬೇಕು, ಅವಳು ನನ್ ಸೌತಿ ಸತ್ತೋಗಿದ್ದಾಳೆ, ಇವತ್ತು ನನ್ ಗೋಡೆಗೆ ಹಾಕಿ ಸಂಭ್ರಮ ಪಡ್ತಾ ಇದ್ದೀನಿ, ಆಹಾರ ಹಾಕ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅವ್ರ ಅಪ್ಪ ಜೆಕೆ ತುಂಬಾ ಕನ್ಫ್ಯೂಷನ್ ಆಗ್ಬಿಡ್ತಾಳೆ. ಅಂದ್ರೆ ಸತ್ತೋಗ್ಬಿಟ್ಲ ಚಾರುಲತಾ, ಇವಳ್ಯಾಕೆ ಈ ರೀತಿ ಆಡ್ತಿದ್ದಾಳಲ್ಲ, ಫೋಟೋನೆಲ್ಲ ತಂದು ಮನೆ ಒಳಗಡೆ ಹಾಕಿದ್ದಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ JK ಕೇಳ್ತಾರೆ, ಹಾಗೇನೆ ಅವರಪ್ಪನೂ ಕೇಳ್ತಾರೆ. ಇಲ್ಲ ಪಾಪ ಅವಳು ಸತ್ತೋಗಿದ್ದಾಳೆ, ಯಾಕಂದ್ರೆ ರಾಮಾಚಾರಿ ನನಗೆ ಕಾಲ್ ಮಾಡಿದಾಗ ತುಂಬಾ ಬೇಜಾರದಲ್ಲಿದ್ದ, ನನ್ನ ಹೆಂಡ್ತಿಗೆ ಏನಾದ್ರೂ ಆದ್ರೆ ನಿಮ್ಮನ್ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಾನೆ. ಹಾಗಂತಂದ್ರೆ ಏನೋ ಹೆಚ್ಚು ಕಮ್ಮಿ ಆಗಿರುತ್ತಲ್ವ ಅವಳಿಗೆ, ಅದಕ್ಕೆ ಆ ಮಾತು ಹೇಳಿರೋದು ರಾಮಾಚಾರಿ. ಅವಳು ನನ್ನ ಸೌತಿ ಸತ್ತು ಹೋದ್ಲು ಅವಳು, ಅದಕ್ಕೆ ನಾನು ಹಾರ ಹಾಕೊಂತ ಇದ್ದೀನಿ ಅಂತ ಹೇಳ್ಬಿಟ್ಟು ಸೀತಾಲಕ್ಷ್ಮಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಆದ್ರೆ ಇಲ್ಲಿ ನಡೆದಿರೋದೇ ಬೇರೆ, ಅವಳು ಮಂಗ್ತನ ಮಂಗಾಟ ಆಡ್ತಾ ಇರ್ತಾಳೆ. ಅವಳು ಮಂಗಾಟಕ್ಕೆ ಅವರಪ್ಪ ಹಾಗೆ JK support ಮಾಡ್ತಾ ಇರ್ತಾರೆ. ಅವಳ ಫೋಟೋ ಹಾರನ ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾಳೆ ತುಂಬಾ ಖುಷಿಯಿಂದ. ಆಮೇಲೆ ಇವರು ತುಂಬಾ ಕಂಗಾಲಾಗ್ಬಿಡ್ತಾರೆ ಇಬ್ರು, JKನು ಜಯಸಿಂಹ. ಇಲ್ಲಿ ರಾಮಾಚಾರಿ ಮಾತ್ರ ಸಂಭ್ರಮ ಅವ್ರ ಮನೆಯಲ್ಲಿ ತಗೊಂಡು ಎತ್ಕೊಂಡ್ ಬರ್ತಾನೆ. ಅಲ್ಲಿಗೆ ಮುರಾರಿ ಬಂದ್ಬಿಟ್ಟು ಏನೋ ರಾಮಾಚಾರಿ ಇದು ಅಂತ ಅಂತಾನೆ. ಅಯ್ಯೋ ನನ್ನ ಹೆಂಡ್ತಿನ ನಾನು ಎತ್ಕೊಂಡು ಮುದ್ದಾಡಿದ್ರೆ ನಿನ್ಗೇನೋ ಸಂಕಟ ಅಂದಾಗ, ಅಯ್ಯಪ್ಪ ಏನಾರು ಮಾಡ್ಕೊಳಪ್ಪ, ಆದ್ರೆ ಪೂಜೆ ಮುಗಿಸ್ಕೊಂಡ್ ಬರ್ಬೇಕಾದಾಗ ನೀನ್ ಏನಂತ ಹೇಳು, ಅಯ್ಯೋ ಶ್ರದ್ಧೆಯಿಂದ ಭಕ್ತಿಯಿಂದ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರೆ ನಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನಂತ ತಾನೇ ಹೇಳ್ದೆ, ಓ ಇದೇನಾ ಒಳ್ಳೇದ್ ಮಾಡಿರೋದು ಅಂತೇಳಿ ರಾಮಾಚಾರಿಗೆ ಇವನ್ ಹೇಳ್ತಿರ್ತಾನೆ ಮುರಾರಿ. ತುಂಬಾ ಖುಷಿ ಆಗ್ತಾರೆ. ಏನಪ್ಪಾ ಈ ಖುಷಿಲಿ ಅಬ್ಬಾ ಅಬ್ಬಾ ಇಷ್ಟೊಂದು ಸಂಭ್ರಮ ಪಡ್ತಾ ಇದೀಯಾ ಅಂದ್ರೆ ನಾನು ಕೂಡ ಚಿಕ್ಕಪ್ಪ ಆಗ್ತಾ ಇದ್ದೀನಿ ನಿನ್ ಮೇಲೆ ಅಂತ ಮುರಾರಿ ಹೇಳ್ತಾನೆ. ಹೌದು ಮುರಾರಿ ನೀನು ಕೂಡ ಚಿಕ್ಕಪ್ಪ ಆಗ್ತಿದೀಯ ಅಂದಾಗ ಅಲ್ಲಿಗೆ ಸೀತಾ ಇವರು ಬರ್ತಾರೆ, ಜಾನಕಿ ಅಮ್ಮ. ಜಾನಕಿ ಅಮ್ಮ ಬಂದ ತಕ್ಷಣನೇ, ನೋಡಪ್ಪ ನಾನು ಈ ವಿಷಯ ಕೇಳಿದ ತಕ್ಷಣನೇ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಗೊಂಡ್ ಬಂದಿದ್ದೀನಿ, ಎಲ್ಲರೂ ಪ್ರಸಾದ ತಗೊಳ್ಳಿ ಅಂತ ಹೇಳ್ಬಿಟ್ಟು ಪ್ರಸಾದ ಕೊಡ್ತಾಳೆ. ಪ್ರಸಾದ ತಗೊಂಡು ರಾಮಾಚಾರಿ ಚಾರುಲತೆಗೆ ತಿನ್ನಿಸ್ತಾನೆ. ಚಾರುಲತೆಗೆ ಇದು ನನ್ನ ಮುದ್ದಿನ ಹೆಂಡ್ತಿಗೆ, ಇದು ನನ್ನ ಮುದ್ದಿನ ಕಂದಮ್ಮನಿಗೆ ಅಂತೇಳಿ 2 ಸರಿ ಚಾರುಗೆ ತಿನ್ನಿಸ್ತಾನೆ ಪ್ರಸಾದನ. ಚಾರುಲತನೂ ಅಷ್ಟೇನೆ ತಗೊಂಡು ನನ್ನ ಮುದ್ದಿನ ಗಂಡನ್ಗೆ ಅಂತ ಹೇಳ್ಬಿಟ್ಟು ಪ್ರಸಾದನ ತಿನ್ನಿಸ್ತಾಳೆ. ಮತ್ತೆ ಇವನು ನೀವಿಬ್ರು ಮುದ್ದಾಡ್ಕೊಬಿಟ್ರೆ ನಮ್ಗೆ ಹೆಂಗೆ ಅಂದಾಗ ಇಲ್ಲಿ ಜಾನಕಿ ಅಮ್ಮ ಇದ್ಕೊಂಡು ಬಾರೋ ತಗೊಳ್ಳೋ ನೀನು ಕೂಡ ಚಿಕ್ಕಪ್ಪ ಆಗ್ತಾ ಇದೀಯ ಅಂತೇಳಿ ಅವರು ತಿನ್ನಿಸ್ತಾರೆ. ಆಮೇಲೆ ಇವಳು ಕೂಡ ತಿನ್ನಿಸ್ತಾರೆ, ಮುರಾರಿ ಕೂಡ, ಚಾರುಲತಾ ಕೂಡ ತಿನ್ನಿಸ್ತಾಳೆ ರಾಮಾಚಾರಿಗೆ, ಮುರಾರಿಗೆ. ಮತ್ತೆ ರಾಮಾಚಾರಿ ಕೂಡ ತಿನ್ನಿಸ್ತಾನೆ ಚಿಕ್ಕಪ್ಪ ಆಗ್ತಿದೀಯ ಅಂತೇಳಿ. ಎಲ್ಲರೂ ಸಂಭ್ರಮ ಪಡ್ತಾ ಇರ್ತಾರೆ. ಮತ್ತೆ ಲಾಸ್ಟಿಗೆ ಮುರಾರಿ, ಅಮ್ಮ ನೀನು ಕೂಡ ತಿನ್ಲೇಬೇಕು ಈ ಪ್ರಸಾದನ, ಯಾಕೋ ಅಂದಾಗ ನೀನು ಅಜ್ಜಿ ಆಗ್ತಾ ಇದೀಯಲ್ಲ, ಅಜ್ಜಿ ಹಾಕೋದಂದ್ರೆ ಏನ್ ಸುಮ್ನೆನಾ, ಎಷ್ಟು ಅಜ್ಜಿ ಆಗೋ ಪ್ರಶಸ್ತಿ ನಿನಗ್ ಬಂದಿದೆ ಇವಾಗ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಪ್ರಸಾದ ತಿನ್ನಿಸ್ತಾನೆ ಜಾನಕಿ ಅವ್ರಿಗೆ. ತಿನ್ಸಿದ ತಕ್ಷಣ ಅವ್ರ ಸಂಭ್ರಮ ಸಿಕ್ಕಾಪಟ್ಟೆ ನಡೀತಾ ಇರುತ್ತೆ. ಆ ಟೈಮಲ್ಲಿ ಜಾನಕಿ ಅಮ್ಮ, ಅಲ್ಲ ಕಣೋ ನೀನು ಮನೆಗೆ ಬಂದ ತಕ್ಷಣನೇ ಇವಾಗ ನಾವ್ ಎಂತ ಟೈಮಲ್ಲಿ ಇದ್ದೀವಿ, ಯಾಕೆ ಮೇಡಮ್ ಈ ರೀತಿ ಮಾತಾಡ್ತಾ ಇದ್ದೀರಾ, ನೀವು ಈ ರೀತಿ ಮಾಡಿದ್ರಿ ಅಂತ ಕೋಪ ಮಾಡ್ಕೊಂಡಲ್ಲ, ಏನಂತ ವಿಷಯ ಅಂದಾಗ, ಅಮ್ಮ ಏನಿಲ್ಲಮ್ಮ, ಹೊರ್ಗಡೆ ಎಲ್ಲ 120 ಅಡ್ಡಾಡ್ದಾಗ ಈ ತರ ಕ್ಲೈಮ್ಸು ಅದು ಇದು ನಡೀತಾ ಇರುತ್ತಲ್ಲಮ್ಮ, ನಾವು ನ್ಯೂಸಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಹಾಗಾಗಿ ಇವಾಗ ಎಂತ ಪರಿಸ್ಥಿತಿಲಿ ಇದೀವಿ ಅಂತ ನಾನು ಈ ಮಾತು ಹೇಳ್ದೆ ಅಮ್ಮ, ನೀವು ಅದಕ್ಕೆಲ್ಲ ನೀವು ಬೇಜಾರ್ ಮಾಡ್ಕೋಬೇಡಿ, ಆರಾಮಾಗಿರಿ ಅಂತೇಳಿ ಮುಚ್ಚಾಕ್ಬಿಡ್ತಾನೆ, ಹೇಳೋದಿಲ್ಲ ಅವ್ರ ಅಮ್ಮನ ಹತ್ರ. ಹೋಗ್ಲಿ ಬಿಡಪ್ಪ, ಈ ಸಂಭ್ರಮದಲ್ಲಿ ಆ ವಿಷಯನ ನೆನೆಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದೇ ಬೇಡ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ಜಾನಕಿಯಮ್ಮ ಅವ್ರ ಪಾಡಿಗೆ ಅವ್ರು ಹೊರಟೋಗ್ತಾರೆ. ಅವಾಗ ಮುರಾರಿ ಕೇಳ್ತಾನೆ, ಯಾಕೋ ರಾಮಾಚಾರಿ ನೀನ್ ಸುಳ್ಳು ಹೇಳ್ದೆ, ಅಮ್ಮನ ಹತ್ರ ನಿಜ ಹೇಳ್ಬೋದಿತ್ತಲ್ಲ ಅಂದಾಗ, ಬೇಡ ಬಿಡು, ಅದೆಲ್ಲ ಮುಗ್ದೋಗಿರೋ ಅಧ್ಯಾಯ, ಇನ್ಮೇಲೆ ನಮ್ಮ ಸುದ್ದಿಗಂತೂ ಖಂಡಿತವಾಗ್ಲೂ ಯಾರು ಬರಲ್ಲ ಅಂತ ಅನ್ಕೊಂಡಿದೀನಿ, ಯಾಕಂದ್ರೆ ಅತ್ತಿಗೆ ಹಾಕಿರೋ ಅವಾಜ್ ಹಂಗಿದೆ ಅವ್ರ ಮೇಲೆ, ಬರಲ್ಲ ಅಂತ ನಾನಂತೂ ಅನ್ಕೊಂಡಿದ್ದೀನಪ್ಪ, ಇನ್ಮೇಲೆ ನಾವು ಸುಖವಾಗಿ ನೆಮ್ಮದಿಗೆ ಸಂಸಾರ ಮಾಡ್ಕೊಂಡು ಇರ್ಬೋದು ಅಂತ ಹೇಳ್ಬಿಟ್ಟು, ನನ್ನ ರಾಜ ನಿನ್ನ ರಾಣಿ, ನನ್ನ ಮಗ ಬರೋದು ಮುದ್ದಿನ ಕಂದಮ್ಮ ರಾಣಿ ಅಂತ, ರಾಜ ರಾಣಿ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿ ಮಾತ್ರ ಜೆಕೆಗೆ ಆಗ್ಲೇ ಮತ್ತೆ ಜಯಸಿಂಹನಿಗಂತೂ ಫೀಸ್ ಹೊಲ್ಟೋಗಿರುತ್ತೆ ಒಂದ್ ಕಡೆ, ಇಲ್ಲ ತುಂಬಾ ಕನ್ಫ್ಯೂಷನ್ ಅಂತೂ ಆಗಿರುತ್ತೆ. ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ವಲ್ಲೋ, ಫಸ್ಟ್ ತಿಳ್ಕೊಳ್ಳೋ, ನೀನು ಫೋನ್ ಯಾರನ್ನೋ ಇಟ್ಬಿಡ್ತೀನಿ ದೊಡ್ಡದಾಗ ಅಂತ ಹೇಳ್ತಾ ಇದೀಯಲ್ಲ ಅಲ್ಲಿ, ಅವ್ರನ್ನ ತಿಳ್ಕೊ ಅಂತ ಹೇಳಿದ್ರೆ ಇನ್ನು ಏನೋ ಮಾಡ್ತಿದೀಯ ಅಂದಾಗ, ಇಲ್ಲ ಬಾಬೂಜಿ ನಾನು ಫೋನ್ ಮಾಡಿದ್ದೀನಿ, ಫೋನ್ ಮಾಡಿದ್ರು ಕೂಡ ಅವ್ರಿನ್ನ ನನಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳ್ತಾನೆ. ಏನೋ ಹೇಳ್ತಿದ್ದೀಯ ಅಂದಾಗ, ಹೌದು ಬಾಬೂಜಿ ನನಗೆ ಇನ್ನೂ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿದಾಗ, ಅಲ್ಲ ಬಾಬೂಜಿ ಇವರಿಬ್ರು ಏನಾದ್ರೂ ಪರ್ಮನೆಂಟಾಗಿ ಗಂಡ ಹೆಂಡತಿ ಥರ ಇದ್ಬಿಡೋಣ, ಈ ಮೆಂಟಲ್ ಏನಾರ ಮಾಡ್ಕೊಳ್ಳಿ ಅಂತ ಏನಾರು ಅಂದ್ಕೊಂಡಿದಾರ ಅಂದ ತಕ್ಷಣ ಜಯಸಿಂಹ ರಪ್ ಅಂತ ಜೆಕೆಗೆ ಒಂದು ಕಪಾಳ ಮೋಕ್ಷ ಕೊಡ್ತಾನೆ. ಅವನು ಯಾವಾಗಲೂ ಅದೇ ಅಲ್ವಾ ಮಾಡೋದು, ಸಿಟ್ಟಿಗೆ ಬರೇ ಮೋಕ್ಷ ಕೊಡೋದು, ಇಲ್ಲ ಅಂತಂದ್ರೆ ಊರ್ಕೊಳ್ಳೋದು ಅಷ್ಟೇ ಅವ್ರ ಕೈಲಾಗೋದು, ಇನ್ನೇನು ಮಾಡಕ್ ಸಾಧ್ಯ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕಿರ್ಚಾಡ್ಕೊಳ್ಳೋದು ಇಬ್ರು ಕೂಡ. ಬೌಜಿ ಏನಾದರೂ ಮಾಡಿ ತಿಳ್ಕೊಬೇಕಲ್ವ ಈ ವಿಷಯನ ಅಂತ ಜೆಕೆ ಹೇಳ್ತಾ ಇರ್ತಾನೆ. ಆದರೆ ಇಲ್ಲಿ ಮಾತ್ರ ಸಂಭ್ರಮದ ಮೇಲೆ ಸಂಭ್ರಮ ನಡೀತಾ ಇದೆ. ಜಾನಕಿ ಅಮ್ಮ ಒಂದು ಐದಾರು ಜನನ ಮುತ್ತೈದೆಯರನ್ನ ಕರೆಸಿರ್ತಾರೆ. ಆ ರೀಸನ್ ಅಂತಂದ್ರೆ ನನ್ನ ಸೊಸೆಗೆ ಆಶೀರ್ವಾದ ಮಾಡಿ ಹೋಗ್ಬೇಕು ಅನ್ನೋದು ಅವ್ರ ಕನಸಾಗಿರುತ್ತೆ. ನನ್ನ ಸೊಸೆ ಮಗ ಇಬ್ರು ಇವಾಗ ಸಂತೋಷದ ವಿಷಯದಲ್ಲಿ ತುಂಬಾ, ನನ್ನ ಕಂದಮ್ಮ ಬರ್ತಾ ಇದೆ ಮನೆಗೆ, ಮುದ್ದು ಕಂದಮ್ಮ, ತಂದೆ ತಾಯಿ ಇಬ್ರು ಆಗ್ತಿದ್ದಾರೆ ನನ್ನ ಸೊಸೆ ಮಗ ಇಬ್ರು, ಅವ್ರಿಗೆ ನೀವೆಲ್ಲ ಆಶೀರ್ವಾದ ಮಾಡೋಗಿ ಅಂದ ತಕ್ಷಣನೇ ಅಲ್ಲೊಬ್ರು ಹೇಳ್ತಾರೆ, ನೋಡಮ್ಮ ನಿನ್ನ ಮಗನ ತರ ನೋಡ್ಕೊಳ್ಳೋರು ಯಾರು ಇಲ್ಲ, ಹೆಂಡ್ತಿನ ಅಷ್ಟು ಪ್ರೀತಿ ಮಾಡ್ತಾರೆ ಬಿಡಮ್ಮ, ಯಾವ ಕೆಟ್ಟ ದೃಷ್ಟಿನೂ ಬೀಳ್ಬಾರ್ದು ಇವ್ರೊಬ್ಬರ ಮೇಲೆ ಅಂತ ಹೇಳ್ಬಿಟ್ಟು ಅಲ್ಲಿರೋರು ಕೂಡ ಹೇಳ್ತಾರೆ. ರಾಮಾಚಾರಿ ಹಾರಾಕ್ ತಗೋ ಸ್ಟಾರಿಗೆ ಅಂತೇಳಿ ಹಾರಾಕಕ್ಕೆ ಝಾನ್ಸಿ ಅಮ್ಮ ಕೊಡ್ತಾರೆ. ಅವಳು ಚೇರ್ನ ಕೈ ಮುಗಿದ್ಬಿಟ್ಟು ಚೇರ್ ಮೇಲೆ ಕೂತ್ಕೋತಾಳೆ. ರಾಮಾಚಾರಿ ಅವಳಿಗೆ ಅರ್ಶಿನ ಕುಂಕುಮ ಹಚ್ಚು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಜಾನಕಿ ಅಮ್ಮ. ಅವಾಗ ರಾಮಾಚಾರಿ ಇತ್ಕೊಂಡು ಅರ್ಶಿನ ಕುಂಕುಮನ ಎಲ್ಲ ಹಚ್ಚಿ ಕುಂಕುಮ ಕೂಡ ಇಡ್ತಾನೆ ಚಾರುಗೆ. ಕುಂಕುಮ ಇಟ್ಬಿಟ್ಟು ಅಕ್ಕಿ ಕಾಳು ತಗೊಂಡು ಆಶೀರ್ವಾದ ಕೂಡ ಅಂದ್ರೆ ಅಕ್ಷತೆ ಕಾಳನ್ನ ತಲೆ ಮೇಲೆ ಹಾಕ್ತಾನೆ. ಹಾಕಿದ ತಕ್ಷಣನೇ ಚಾರುಲತೆಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಈ ಖುಷಿಯಲ್ಲಿ ಸಂಭ್ರಮದಂತೆ ತುಂಬಾ ಚೆನ್ನಾಗಿರ್ತಾರಂತಾನೆ ಹೇಳ್ಬೋದು. ಈ ಸಂಭ್ರಮಕ್ಕೆ ಯಾರ ಕಣ್ಣು ದೃಷ್ಟಿನೂ ಬೀಳ್ದಲೆ ಹೀಗೆ ಇರ್ಲಿ ಅಂತ ನಾನು ಕೂಡ ಹಾರೈಸ್ತೀನಿ. ನೀವು ಕೂಡ ಇಬ್ಬರು ಜೋಡಿಗೆ ಹಾರೈಸಿ ಹೇಗೆ ಅನ್ಸುತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ನಿಮ್ಮ ಜೊತೆ ಸಿಗ್ತೀನಿ. Thank you.